ಅದೇ ಮಳೆ.
ಏನೊಂದು ಇನ್ಫಾರ್ಮೇಶನ್ ಅಂದ್ರೆ ಬರ್ತೀನಿ.
ಈ ಕಡೆ.
ಮಳೆ ಇದ್ರೆ ತಮ್ಮಲ್ಲಿ.
DC ಆಗಿರೋ ಕಮಿಷನರ್ ಆಗ್ತಾರೆ.
ಅಲ್ಲಿ ಚಿಕ್ಕದು ಉಂಟು.
ಎರಡೂ ಮನದಲ್ಲಿರೋದು ಕಾಕಿನೇ ಅಲ್ವಾ ಸರ್? ಅದಕ್ಕೆ ರೆಸ್ಪೆಕ್ಟ್ ಕೊಡಿ.
ಒಂದೆರಡು ಇಟ್ಟಿಗೆ ಏನಾದ್ರು ಇದ್ರೆ ನಡೀತದೆ.
ಅಲ್ಲೇನು ಕಟ್ಬಿಟ್ಟು ಎದುರಿಸ್ತೀರಾ ಸರ್?
ಬೇಕಾ?
ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಕಾನ್ಸ್ಟೇಬಲ್ಸು ಮುಖ್ಯ ಅಲ್ಲ ಸರ್, ಆ ಫ್ರಾಡ್ ಕಾನ್ಸ್ಟೇಬಲ್.
ಮುಂದಕ್ಕೆ ಇಡ್ತೀರಾ, ಹಿಂದಕ್ಕೆ ಇಡ್ತೀರಾ?
ಹಿಂದೆ ಹಿಂದಕ್ಕೆ
ಒಂಚೂರು ನೀರು ಕೊಡೋಣ ಇಲ್ಲಿ.
Instant smoothness, no pain, no hassle. ಈಗ ಹೊಸ ರಿನ್ ಮ್ಯಾಟಿಕ್ ಲಿಕ್ವಿಡ್ 1 ಲೀಟರ್ ಕೇವಲ 99 ರೂಪಾಯಿಗೆ. ಹೊಸತರಂತ ಹೊಳಪನ್ನು ಉಳಿಸುತ್ತದೆ.
Oh my God, Sachin sir, sir, ನಾನು ನಿಮ್ಮ ಬಿಗ್ಗೆಸ್ಟ್ ಫ್ಯಾನ್.
ಇದು ಎಲ್ಲಿದೆ?
What a coincidence!
ಹೆಂಗಿಡೋದು ಗುರುವೆ ಇದನ್ನ?
ಒಂದು ಸೆಲ್ಫಿ. ಮಿಸ್ಟರ್ ತೆಂಡೂಲ್ಕರ್, ನಿಮ್ ಕಾರ್ಡ್ ಬಂದಿದೆ.
ನೀವು ಯಾವತ್ತೂ ಇಟ್ಟಿಲ್ವ ಅದನ್ನು?
ಅದ್ರದ್ದು ಸೆಟ್ಟೇ ರೆಡಿಯಾಗಿ ಬಂದಿರುತ್ತೆ.
ಹಾಂ.
ಮಾಡಿ.
ಅದಕ್ಕೆ ಪೇಪರ್ ಎಲ್ಲ ಸುತ್ತಿ ಫಿಕ್ಸ್ ಮಾಡುತ್ತೆ ಅಷ್ಟೇ, ಇದು ಮಾಡೋದು.
ಈ ಥರನೂ ಒಂದು ಜಾಗ ಇರುತ್ತೆ. ಇಲ್ಲಿ ನಿಮಗೆ ಶಾಂತಿ ಶಬ್ದ ಮಾತ್ರ ಕೇಳಿಸುತ್ತೆ.
ಅಮ್ಮ ಕೊಡಿ.
ನಿಮ್ಮ ಶಕ್ತಿ ಮಂತ್ರದಿಂದ ಮಾತ್ರ.
ಲಕ್ಷ್ಮಿಗೆ ಮೇಕಪ್ಪ ಈಗ?
ಹ್ಞೂ, ಐಲೈನರ್ ಏನಾರು ಇದೆಯಾ?
ಎಲ್ಲೇನಾರು ಇಟ್ಟಿರ್ತಾರೆ.
ದೀಪ್ತಿ ಅರೋರಾ ಕೇವಲ 38ನೇ ವಯಸ್ಸಿನಲ್ಲಿ ಅನಾರೋಗ್ಯದಿಂದ ಕಾಲವಾದರು. ಅವರ ಟರ್ಮ್ ಇನ್ಶೂರೆನ್ಸ್ನ ಹಣ ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡುತ್ತದೆ. ಪಾಲಿಸಿ ಬಜಾರ್ ಕ್ಲೈಮ್ನ ಸಮಯದಲ್ಲಿ ಪರಿವಾರಕ್ಕೆ ಸಂಪೂರ್ಣ ಸಹಕಾರ ನೀಡಿತು. ಪಾಲಿಸಿ ಬಜಾರ್ನಲ್ಲಿ 2 ಕೋಟಿಯ ಟರ್ಮ್ ಲೈಫ್ ಇನ್ಶೂರೆನ್ಸ್ ತಿಂಗಳಿಗೆ ಕೇವಲ 700 ರೂಗಳಿಂದ ಶುರು.
ಮೋಟಿವೇಶನ್ 100%, ಪರ್ಫಾರ್ಮೆನ್ಸ್ ಆಗಿದೆ 70%.
ಇನ್ನು ಹಿಂದಕ್ಕೆ ಎಳೆಯೋಣ?
ಪ್ರತಿನಿತ್ಯದ ಆಹಾರದಲ್ಲಿ ವಿಟಮಿನ್ಸ್ ಮತ್ತು ಮಿನರಲ್ಸ್ 70% ವರೆಗೆ ಮಾತ್ರ ಸಿಗುತ್ತವೆ.
ಏನು ಹೇಳಿ? ಎಡಿಕೆನಾ?
ಬೇರೆ ಎಲ್ಲವಕ್ಕೂ ಹೊಸ
ಅಲ್ಲ,
ಹಾಂ,
ಸ್ಪ್ರೆಡಿಂಗ್ ಇದರಲ್ಲಿ ಜಿಂಕ್ ಮತ್ತು ಐರನ್
ಕೆಳಗಡೆ ಟೇಬಲ್ಲು.
ಇದನ್ನು ಹಿಂದಕ್ಕೆ
ಇದೆ. ಅಂದ್ರೆ ಅಧಿಕ ಶಕ್ತಿ, ಅಧಿಕ ಇಮ್ಯುನಿಟಿ.
ಹಾಂ.
ಇಲ್ಲ, ಕರೆಕ್ಟಾಗಿ ಕೂತೈತಲ್ಲ.
ಊಟದೊಂದಿಗೆ ಹೊಂದಿಸುತ್ತದೆ. ನನ್ನ ರೋಹನ್ ಭಾರಿ ತುಂಟ.
ಅಲ್ಲ, ಹಿಂದಕ್ಕೆ ಎಳೆದ್ರೆ ಫೋಟೋ ಸ್ಟ್ರೈಟಾಗಿ ನಿಲ್ಲುತ್ತಲ್ಲ ಅಂತ.
ನಿನ್ನೆ ಮಧ್ಯರಾತ್ರಿ 2
ಅದೇ ಇದು ದಿವಾನ್ ಕಟ್ನೆ ಎಳಿಬೇಕು ಹಿಂದಕ್ಕೆ.
ಹ್ಞೂ.
ತುಂಟತನದ ಸೈನ್ ರೋಹನ್ನ ಬೆಳವಣಿಗೆ ಫೈನ್. ಆತನ ಜಾಣತನವೇ ಎಲ್ಲರನ್ನೂ ಕಾಪಾಡಿತು.
ದಿವಾನ್ ಕಟ್ನೆ ಸ್ವಲ್ಪ ಹಿಂದಕ್ಕೆ ಎಳೆದ್ರೆ ಫೋಟೋ ಇದು
ಎಲ್ಲಾ ಮಕ್ಕಳು ನಿನ್ನಂತೆ ತುಂಟರಾಗ್ಬೇಕು.
ಇಂತಹ ಬೆಳವಣಿಗೆಗಾಗಿ ಹಾರ್ಲಿಕ್ಸ್, Taller, stronger, sharper.
ಹುಷಾರು ಹೊಡಿಬೇಕು.
ನಮ್ಮವ್ರ ಜೊತೆ ಇದ್ದಾಗ ಶುಭಾರಂಭವಾಗುತ್ತದೆ. ಅದಕ್ಕೆ ಕೇವಲ ಮುಥೂಟ್ ಫೈನಾನ್ಸ್ ಶತಮಾನಗಳಿಂದ ನೀಡುತ್ತಾ ಇದೆ ಪ್ರತಿ ಹೊಸ ಆದ ಭರವಸೆ.
ನಾಳೆ ಎಷ್ಟು ಗಂಟೆ ಪೂಜೆ?
5ರಿಂದ 6 ಗಂಟೆ ನಿಮ್ಮ ಮನೆದು.
ಎಷ್ಟು ಮನೆ ಪೂಜೆ?
ಸುಮಾರಿದ್ದಾವೆ ನಾಳೆ.
ಹಾಂ.
ಸುಮಾರಿದ್ದಾವೆ.
ಆಗತ್ತಾ ಒಂದು 50 ಮನೆ?
ಏ, ಏನು?
ಸಾಧಾರಣ ಮಾತ್ರೆ ಅಲ್ಲ.
ಹಾಂ.
50 ಮನೆ ಎಲ್ಲ ಎಲ್ಲಿ ಮಾಡೋಕ್ಕಾಯ್ತೆ?
ಬೆಳಗಿಂದ ಸಂಜೆವರೆಗೂ 15.
ಹಾಂ, ನಿಮ್ಮ ಮನೆಗೆ ಬಂದು ಎಷ್ಟೊತ್ತಾಯ್ತು ಹೇಳಿ? 10 ನಿಮಿಷಕ್ಕೆ ಹೋಗ್ತೀವಿ ಅಂತ ಬಂದರು, ಎಷ್ಟೊತ್ತಾದ್ರು ಮುಗೀತು.
ಹ್ಞೂ, ಎಲ್ಲ ತಯಾರಿ ಇದ್ದರೆ ಆಗೋದು.
ಹುಡುಗಿಯೊಬ್ಳ ಕರಿಯರ್ಗಾಗಿ ಹುಡುಗ ಜೊತೆ ಸಾಗಲಾರನೆ? ಪಾಂಡ್ಸ್ ಕ್ರೀಮ್ ಸುಗಂಧ ಹೊಸ ಅಯ್ಯೋ, ಸುಟ್ಟೋಯ್ತಾ?
ದೀಪ ಇನ್ನೊಂದ್ ಜೊತೆ ಬೇಕಲ್ಲ.
ಹಾಂ, ಇದ್ದರೆ ಕೊಡಿ.
ನೋ ಪ್ರಾಬ್ಲಮ್, 10 ರೂಪಾಯಿನ ವಿಮ್ ಬಾರ್ ಈಗಾಗಿದೆ ಇನ್ನಷ್ಟು ದೊಡ್ಡ. ದೊಡ್ಡ ಬಾರ್ ಈಗ ಕೇವಲ 10 ರೂಪಾಯಿಗೆ.
ಊಟ ತುಂಬಾ ಚೆನ್ನಾಗಿದೆ.
ಸೂಪರ್. ಅಮ್ಮ ಒಬ್ಬರೇ ಕೆಲಸ ಮಾಡ್ತಿದ್ದಾರೆ. ಅರೆ, ಇದೇನು? ನಿಮ್ಗೆ ಸಹಾಯ ಮಾಡೋಣ ಅನ್ಕೊಂಡೆ. ಇಷ್ಟು ಕಠಿಣ ಕಲೆಯಲ್ಲಿ ಕಠಿಣ ಕಲೆಗಳಿಗಾಗಿ ನನ್ನ ಸರ್ಫ್ ಎಕ್ಸೆಲ್ ಇದೆಯಲ್ಲ.
ಹೊಸ ಸರ್ಫ್ ಎಕ್ಸೆಲ್ ಈಸಿ ವಾಶ್ ಕಠಿಣ ಕಲೆ ತೆಗೆಯುತ್ತೆ 100.